ನಮಸ್ಕಾರ ವೀಕ್ಷಕರೇ, Sandesh number one Kannada news ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತು ವೀಕ್ಷಕರೇ, ಭೀಮ್ ಆರ್ಮಿ ಕರ್ನಾಟಕ ಏಕತಾ ಮಿಷನ್ ಉತ್ತರ ಕರ್ನಾಟಕದ ವಿಭಾಗೀಯ ಅಧ್ಯಕ್ಷರಾದ ಶ್ರೀಯುತ ಯಶವಂತ್ ಮಂಟೂರವರ ಮೂಡಲಗಿ ಆಫೀಸ್ನಲ್ಲಿ ನೂತನವಾಗಿ ವಕೀಲ ಹುದ್ದೆಗೆ ಆಯ್ಕೆಯಾಗಿರುವ ಶ್ರೀಯುತ ಲಕ್ಷ್ಮೀ ರೇವಪ್ಪ ಹಂಜಿ ಅವರನ್ನು ಮೂಡಲಗಿ ತಾಲೂಕು ಆಫೀಸ್ನಲ್ಲಿ ಅವರನ್ನು ಸತ್ಕರಿಸಲಾಯಿತು. ಇದೇ ಸಂದರ್ಭದಲ್ಲಿ ಯಶವಂತ್ ಮಂಟೂರ್, ಮಾದೇವ್ ಮಾಶಾಳಿ, ಮಾದೇವ್ ಸುನದೋಳಿ, ಅಶೋಕ್ ಜಗನ್ನಾಥ್, ಪ್ರಭಾಕರ್ ಮಂಟೂರ್, ಕೃಷ್ಣ ಹಲಗಿ, ಮೂಡಲಗಿ ತಾಲೂಕಾ ಇನ್ನು ಉಳಿದ ಉಪಸ್ಥಿತರು ಭಾಗಿಯಾಗಿದ್ದರು. ಈ ಸಂದರ್ಭದಲ್ಲಿ ಲಕ್ಷ್ಮೀ ರೇವಪ್ಪ ಹಂಜಿ ಅವರನ್ನು ಆತ್ಮೀಯವಾಗಿ ಸ್ವಾಗತಿಸಿ ಮತ್ತು ಅವರನ್ನು ಹೃತ್ಪೂರ್ವಕವಾಗಿ ಅಭಿನಂದನೆ ಸಲ್ಲಿಸಿ ಅವರನ್ನು ಶುಭ ಹಾರೈಸಿದರು. ಅನೇಕ ಉಪಸ್ಥಿತರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.